ತಾಯಿ ಸರಸ್ವತಿ ಇದ್ದೆ ಕೊಡರೆ ಮಾತೆ, ತಾಯಿ ಸರಸ್ವತಿ ಇದ್ದೆ ಕೊಡರೆ ಮಾತೆ, ಬಾಲಮ್ಮನ ಮ್ಯಾಲ ಇಡರಿ ಪ್ರೀತಿ ಸೋಬಾನೆ.
ಹುಟ್ಟಿನಿಂದ ಸಾಯುವವರೆಗೂ ನಡೆಯುವ ಸಂಸ್ಕಾರಗಳ ಕುರಿತು ಈ ಗ್ರಾಮದಲ್ಲಿ ಹಾಡು ಹಾಡಲಾಗುತ್ತದೆ. ಅದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ವಾಗಣಗೇರ ಗ್ರಾಮ. ಇಲ್ಲಿ ಗ್ರಾಮದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲಿ ಕಲಾವಿದರಿದ್ದಾರೆ. ಬನ್ನಿ, ಈ ಗ್ರಾಮದ ಸಾಂಸ್ಕೃತಿಕ ವೈಭವವನ್ನು ನೋಡ್ಕೊಂಡು ಬರೋಣ.
ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ವಾಗಣಗೇರಿ ಗ್ರಾಮದ ಪ್ರತಿ ಮನೆಯಲ್ಲಿ ಜನಪದ ಕಲಾವಿದರು ಸಿಗ್ತಾರೆ. ಈ ಗ್ರಾಮಕ್ಕೆ ಭೇಟಿ ನೀಡಿದ್ರೆ ಜನಪದ ಲೋಕವೇ ಅನಾವರಣಗೊಳ್ಳುತ್ತೆ.
ನೀರವಳಿಯಲ್ಲೇ ತಮ್ಮನ ದಾರಿ ನೋಡಿದೆಯೇ.
ಜನಪದರಿಂದ ಬಳುವಳಿಯಾಗಿ ಬಂದ ಜನಪದ ಹಾಡುಗಳೊಂದಿಗೆ ಇಲ್ಲಿನ ಇತಿಹಾಸ, ಘಟನೆಗಳ ಬಗ್ಗೆ ಸ್ವತಃ ಹಾಡು ರಚಿಸಿ ಲಯಬದ್ಧವಾಗಿ ಹಾಡೋದು ಇಲ್ಲಿನ ಕಲಾವಿದರ ವಿಶೇಷ.
ಉಂಡೆ ಮಾಡಳ ಗುಂಡಗಲ ಗುಂಡಗಲ ಮಿಂಡಿ ನೀ ಎಲಿ ಕಲತೆವ, ಮಿಂಡಿ ನೀ ಎಲಿ ಕಲತೆವ್ವ, ಸಾಬವ್ವ ಗುಂಡುಗುರ್ತಿ ತಾನ ನಿನ ಸುದ್ದಿ, ಸುಡ ಹೋಳಿಗಿ ಸೂಜಿಲಿ ತುಪ್ಪ ಸೂರಿ ಮಾಡಳವು ಬೀಗತಿ. ಜಾನಪದಗಳ ಆಡ್ತೀವಿ ತಲೆ ತಲೆ ಅಂತರಿಂದ ನಮ್ಮ ಆಯಿ ಮುತ್ತೆ ಎಲ್ಲರೂ ಆಡ್ಕೊಂತ ಬಂದಾರ. ನಾವು ಅಂತಿ ಪದ ಆಡ್ತೀವಿ, ಪುಟ್ಟವ ಆಡೀವಿ, ಬೀಸವ ಆಡೀವಿ, ಸೋಬನ ಪದ ಆಡ್ತೀನಿ, ತೊಟ್ಲ ಕಾರಣ ಎಲ್ಲನ ಆಡಿ 200 ಪದ ಆಡ್ತೀವಿ.
ಹುಟ್ಟಿನಿಂದ ಹಿಡಿದು ಸಾಯೋವರೆಗೂ ನಡೆಯುವ ಎಲ್ಲಾ ಸಂಸ್ಕಾರಗಳ ಕುರಿತು ಹಾಡುವ ಹಾಡು ಮನಸ್ಸಿಗೆ ಮುದ ನೀಡುತ್ತವೆ.
ನಾರಿಗೆ ಗುಣವೇ ಸಿಂಗಾರ, ಕೂಡಲ ಸಂಗಮ ಶರಣರಿಗೆ ನುಸುಳಿ ಈ ಬುದ್ಧಿನೇ ಸಿಂಗಾರ ಎಂದ ನಮ್ಮ ಕುಮಾರ ಕಕ್ಕಯ್ಯ ಕಕ್ಕಯ್ಯ.
ಜೋಗುಳ, ಹೆಣ್ಣು ಮಕ್ಕಳು ವಯಸ್ಕರಾದಾಗ, ನಿಶ್ಚಯ, ಎದುರುಗೊಳ್ಳೋದು, ಸುರಿಗೆ, ಮಾಂಗಲ್ಯಧಾರಣೆ, ಕನ್ಯಾದಾನ, ಹಂದರ ಇಳಿಸೋದು, ವಧುವನ್ನ ಗಂಡನ ಮನೆಗೆ ಕಳಿಸೋದು, ಪ್ರಸ್ತ, ಕುಪ್ಪಸ, ಸೀಮಂತ ಹಾಡುಗಳು ರೋಮಾಂಚನಗೊಳಿಸುತ್ತವೆ. ಮರಣದ ಹಾಡುಗಳು ಕೂಡ ಗಮನ ಸೆಳೆಯುತ್ತವೆ.
ಏನಾಡದೆ ಏನು ಮೋಸ ಮಾಡದೆ, ಕುಂಬಾಳು ಏನಂತರ ಮೇಲ ಸುಂಬಳಿ ಏನಾಡದೆ ಏನು ಮೋಸ ಮಾಡಿದೆ.
ಈ ಭಾಗದಲ್ಲಿ ಅಪಾರವಾದಂಥ ಜನಪದ ಸಂಪತ್ತು ಇರುವುದರಿಂದ ನಾನು ಇಲ್ಲಿರುವಂಥ ಎಲ್ಲ ಸ್ಥಳೀಯವಾಗಿರುವಂಥ ತಲೆತಲೆಮಾಂತರಗಳಿಂದ ಬಂದಂಥ ಒಂದು ಜನಪದೀಯ ಒಂದು ಶಿಸ್ತುಬದ್ಧ ಅಧ್ಯಯನಕ್ಕೆ ನಾನು ಅಧ್ಯಯನ ಮಾಡುತ್ತಾ ಅವರ ಹಲವಾರು ಹಾಡುಗಳನ್ನು ದಾಖಲಿಸಿದ್ದೇನೆ. ಅವುಗಳನ್ನು ಪುಸ್ತಕ ರೂಪದಲ್ಲಿ ಪ್ರಕಟಿಸಿ ಈ ಕಲಾ ಸಂಪತ್ತನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯಬೇಕು, ಮುಂದಿನ ಪೀಳಿಗೆಗೆ ಉಳಿಸಬೇಕನ್ನುವಂಥ ಒಂದು ದೃಢ ನಿರ್ಧಾರದಿಂದ ನಾನು ಅವಿರತವಾದಂಥ ಒಂದು ಶ್ರಮವನ್ನು ಪಡ್ತಾ ಇದ್ದೇನೆ. ಅದಕ್ಕೆ ನಮ್ಮ ಕಲಾವಿದರು ಸಹ ಬಹಳಷ್ಟು ನಮಗೆ ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ.
ಪುರುಷ ಕಲಾವಿದರು ಭಜನಾ ಪದಗಳಲ್ಲಿ ಎತ್ತಿದ ಕೈಯಾದ್ರೆ ಮಹಿಳಾ ಕಲಾವಿದರು ಜನಪದ ಕಲೆಯನ್ನ ಕರಗತ ಮಾಡಿಕೊಂಡಿದ್ದಾರೆ. ಢಕ್ಕೆ, ತಾಳ, ಹಾರ್ಮೋನಿಯಂ ನಾದಕ್ಕೆ ತಕ್ಕಂತೆ ಹಾಡುಗಾರಿಕೆಯಲ್ಲಿ ತೊಡಗಿಸಿಕೊಳ್ತಾರೆ. ವಾಗಣಗೇರಿ ಕೋಟೆಯ ಕುರಿತು ಹಾಡು ಕಟ್ಟಿ ಹಾಡ್ತಾರೆ. ಇವರು ಹಾಡುವ ಹಾಡುಗಳಿಗೆ ಬರಹ ರೂಪವಿಲ್ಲ, ನೆನ್ಪಿಟ್ಟುಕೊಂಡೇ ಹಾಡುವ ಕಲೆಯನ್ನ ರೂಢಿಸಿಕೊಂಡಿದ್ದಾರೆ.
ಮದುವೆ
ಎಣ್ಣ ಗಂಡನ ವ್ಯಾಪಾರ ವರದಕ್ಷಿಣಕ್ಕಾಗಿ ತನ್ನ ದ್ರೇವತನ ಮಾಡಿಕೊಂಡ ಕುಮಾರ ಕಕ್ಕಯ್ಯ.
ತಂಡದ ಸದಸ್ಯರ ವಯಸ್ಸು 55ರಿಂದ 95. ಇವರು ತಮ್ಮ ಹಿರಿಯರಿಂದ ಹಾಡು ಕಲ್ತಿದ್ದಾರೆ. ಆದರೆ ಇವರ ಮಕ್ಕಳು ಹಾಡು ಕಲಿಯೋದಕ್ಕೆ ತಯಾರಿಲ್ಲ. ಆಧುನಿಕತೆಯ ಭರಾಟೆ ಇಲ್ಲಿಯ ಜನಪದವನ್ನ ನಶಿಸುವಂತೆ ಮಾಡ್ತಿದೆ. ಹೀಗಾಗಿ ಈ ತಂಡ ಜನಪದವನ್ನ ಉಳಿಸುವ ಕೊನೆಯ ಕೊಂಡಿ ಎಂದೇ ಭಾವಿಸಲಾಗ್ತಿದೆ.
ಅಂತಿ ಪದ ಇದೆ. ಈ ಥರ ಪದ ಮೊದಲಿನಿಂದಲೂ ಆಡ್ಕೊಂತ ಬಂದಾರ ಹಿರಿಯರು, ನಾವು ಆಡ್ಕೊಂತ ಬರ್ತಿದ್ದೀವಿ. ಪದ್ಧತಿ ಪ್ರಕಾರ ನಮ್ಮ ಮನೆಯದು ಪದ್ಧತಿ ಬಿಟ್ಟಿಲ್ಲ, ಅದೇ ಪ್ರಕಾರ ನಡೆದಿದ್ದೀವಿ. ಮುಂದಾದ್ರೂ ಅದೇ ಪ್ರಕಾರ ಆಗ್ಬೇಕಂತ ಎಲ್ಲರಿಗೆ ಕೇಳ್ಕೊಂತಿದ್ದೀವಿ. ನಮ್ಮ ಮಕ್ಳಿಗೂ ಅದೇ ಅಭ್ಯಾಸ ಕಲ್ಸಕತ್ತೀವಿ. ಇನ್ನೊಂದೇನಂದರೆ ನಮ್ಗೆ ಈಗ ಮಕ್ಳಿಗೆ ಕಲ್ಸ್ಬೇಕಂದ್ರೆ ಸ್ವಲ್ಪ ಸರ್ಕಾರ ಸೌಲಭ್ಯ ಇಲ್ಲ. ಸರ್ಕಾರ ಸ್ವಲ್ಪ ಒಳ ನೋಡಿ ನಮ್ಗೆ ಸೌಲಭ್ಯ ಮಾಡಿಕೊಟ್ರೆ ಭಾಳ ಅನುಕೂಲ ಆಗುತ್ತಂತ ಸರ್ಕಾರಕ್ಕೆ ಕೇಳಿಕೊಳ್ಳುತ್ತೇನೆ.
ಇನ್ನು ಇಲ್ಲಿಯ ಜನಪದರು ಜಾತ್ಯತೀತ ಭಾವನೆ ಹೊಂದಿದ್ದಾರೆ. ತಂಡದಲ್ಲಿ ಎಲ್ಲಾ ಜಾತಿ ಸಮುದಾಯದವರಿದ್ದಾರೆ. ವಾಗಣಗೇರಿ ಜನಪದದ ಶಾಲೆ ಆಗುವಷ್ಟು ಸಂಪದ್ಭರಿತವಾಗಿದೆ. Karnataka ಜಾನಪದ ಅಕಾಡೆಮಿ ಈ ಗ್ರಾಮದಲ್ಲಿ ಕಾರ್ಯಕ್ರಮ ಆಯೋಜಿಸಬೇಕು, ಜನಪದರಿಗೆ ಮಾಸಾಶನ ನೀಡಬೇಕು ಅಂತಾರೆ ಇಲ್ಲಿಯ ಗ್ರಾಮಸ್ಥರು.
ನಡೆ ಮುಂದ ಗಾಣಗೇರಿ ಕೋಪ ಹೊಂಡದಕ ತಡ ಮಾಡಿ.
ಭೂಮಿನ ನೆನದೇನ ಭೂಕಂಚಿನ ನೆನದೇನ ಭೂಮಿಯ ಒತ್ತಗರಾಡೇನೆ.